ಇತಿಹಾಸ ಪ್ರಸಿದ್ಧ ಬೋಳೂರಿನ ಶ್ರೀ ವೀರಭದ್ರ ಮಹಾಮಾಯಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಆಶ್ರಯದಲ್ಲಿ ನೂತನ ಶ್ರೀ ಮಹಾಮಾಯಿ ದೇವರ ಗರ್ಭಗುಡಿಯ ಶಿಲಾನ್ಯಾಸ ಸಮಾರಂಭವು ಅಕ್ಟೋಬರ್ 24ರಂದು ಆರಂಭಗೊಳ್ಳಲಿದೆ ಎಂದು ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಬಾಲಕೃಷ್ಣ ಕಲ್ಬಾವಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಅಂದಾಜು 3.92 ಕೋಟಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣ ಕಾರ್ಯ ನಡೆಯಲಿದ್ದು, ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಿ ವೇದವ್ಯಾಸ ಕಾಮತ್, ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಬ್ರಹ್ಮಶ್ರೀ ವೇದಮೂರ್ತಿ ದೇರೆಬೈಲ್ ವಿಠಲ ತಂತ್ರಿ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಲೋಕಯ್ಯ ಶೆಟ್ಟಿಗಾರ್ ಬೋಳೂರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾಡ್ದು 24/10/2025ರಂದು ಶಿಲಾನ್ಯಾಸ ಕಾರ್ಯಕ್ರಮ ಇದೆ. ಇದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಇವರು ಬ್ರಹ್ಮಶ್ರೀ ವೇದಮೂರ್ತಿ ದೇರಬೈಲ್ ವಿಠಲದಾಸ್ ತಂತ್ರಿಯವರ ನೇತೃತ್ವದಲ್ಲಿ ಜರುಗಲಿರುವುದು. ಶಿಲಾನ್ಯಾಸ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ದೇವಸ್ಥಾನದ ಮುಕ್ತೇಶ್ವರರಾದ BT ವಾದಿರಾಜರವರು, ಆಶೀರ್ವಚನ ಬ್ರಹ್ಮಶ್ರೀ ವೇದವಾಸ್ ದೇರಬೈಲ್ ವಿಠಲದಾಸ್ ತಂತ್ರಿಯವರು, ಅಧ್ಯಕ್ಷರಾಗಿ ಡಿ ವೇದವ್ಯಾಸ್ ಕಾಮತ್, ಶಾಸಕರು, ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ. ದೀಪ ಪ್ರಜ್ವಲನೆ ಶ್ರೀ ಬಿ ಗಂಗಾಧರ ಶೆಟ್ಟಿ ಬೋಳೂರು, ಶುಭಾಂಚನೆ ಶ್ರೀ ಬ್ರಿಜೇಶ್ ಚೌಟ, ಸಂಸದರು, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ. ಧಾರ್ಮಿಕ ಉಪನ್ಯಾಸ ವಿದ್ವಾನ್ ಗುಂಡಿಬೈಲು ಸುಬ್ರಹ್ಮಣ್ಯ ಭಟ್ಟು, ವಾಸ್ತು ತಜ್ಞರು. ಕ್ಷೇತ್ರದ ಪರಿಚಯ ಒಂದು ದೃಶ್ಯ ಬಿಡುಗಡೆ ಬಾಬಾ ಅಲಂಕಾರ್ ಇವರು. ಇನ್ನು ಅದರ ಅನೇಕ ಅಭ್ಯಾಗತರಿದ್ದಾರೆ, ಕೆಲವು ಗಣ ಉಪಸ್ಥಿತಿಯವರು ಇದ್ದಾರೆ ನಮ್ಮಲ್ಲಿ. ಕಳೆದ ನಮ್ಮ ಈ ಕ್ಷೇತ್ರವು ಮಹಾಮಾಯಿ ದೇವಸ್ಥಾನವು 3 ಕೋಟಿ 92 ಲಕ್ಷ ವೆಚ್ಚದಲ್ಲಿ ನಿರ್ಮಿಸುವ ಒಂದು ಯೋಜನೆಯನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಶ್ರೀ ಮಹಾಮಾಯಿ ದೇವರ ಒಂದು ಗರ್ಭಗುಡಿ, ಶಿಲಾಮಯ ಗರ್ಭಗುಡಿ, ಎರಡನೇದು ಎಡನಾಳ, ಮೂರನೇದು ಮುಖಮಂಟಪ, ನಾಲ್ಕನೇದು ಆಯದ ಕಲ್ಲು, ಐದನೇದು ಬಬ್ಬರಿಯ ಕಟ್ಟೆ, ಆರನೇದು ನೈವೇದ್ಯ ಕೋಣೆ, ಏಳನೇದು ರಾಶಿ ಕಟ್ಟೆ, ಎಂಟನೇದು ಮಾತಂಗಿ ಕಟ್ಟೆ, ಒಂಬತ್ತನೇದು ಗಣಗಳ ಆರಾಧನಾ ಕಲ್ಲು, 10ನೇದು ತೀರ್ಥಬಾವಿ, ಗೋಪುರ, ಅರ್ಚಕರ ಕೊಠಡಿ, ಭದ್ರತಾ ಕೊಠಡಿ, ರಂಗಮಂಟಪ, ಇಷ್ಟೆಲ್ಲ ನಿರ್ಮಾಣ ಮಾಡಲಿಕ್ಕೆ ನಾವು ಯೋಜನೆಯನ್ನು ಹಾಕಿದ್ದೇವೆ.